ತುಂಬ ರುಚಿಕರವಾದ ಬ್ರಾಹ್ಮಣರ ಶೈಲಿಯ ಸಾತ್ವಿಕ ಅವರೆಕಾಳಿನ ಹುಳಿಯನ್ನು ಮಾಡುವ ವಿಧಾನವನ್ನು ನೋಡೋಣ. ನಮಸ್ತೆ ವೀಕ್ಷಕರೇ, Healthy Today Kannada ಚಾನಲ್ಗೆ ಸ್ವಾಗತ. ನಾನು ವಸುಧಾ. ಮೊದಲಿಗೆ 1 ಕಪ್ ಆಗುವಷ್ಟು ಅವರೆಕಾಳನ್ನು ಕುಕ್ಕರ್ನಲ್ಲಿ ತೆಗೆದುಕೊಳ್ಳೋಣ. ಜೊತೆಯಲ್ಲಿ 1/4 ಕಪ್ ಆಗುವಷ್ಟು ತೊಗರಿಬೇಳೆಯನ್ನು ಸಹ ಅದಕ್ಕೆ ಸೇರಿಸಿಕೊಳ್ಳೋಣ. ನಂತರ 1 ಸ್ಪೂನ್ ಆಗುವಷ್ಟು ಉಪ್ಪು, ಜೊತೆಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ವಾಂಟೆ ಹುಳಿಯನ್ನು ಸಹ ಸೇರಿಸಿಕೊಳ್ಳೋಣ. ಸುಮಾರು 2 ಕಪ್ ಆಗುವಷ್ಟು ನೀರನ್ನು ಸೇರಿಸಿ ಕುಕ್ಕರನ್ನು 2 ಕೂಗು ಕೂಗಿಸೋಣ. ಅವರೆಕಾಳು ಮತ್ತು ಬೇಳೆ ಬೇಯುವ ಹೊತ್ತಿಗೆ ನಾವು ಮಸಾಲೆಯನ್ನು ತಯಾರಿಸಿಕೊಳ್ಳೋಣ. ಮಸಾಲೆಗಾಗಿ ಇಲ್ಲಿ ನಾನು ಒಂದು ಬಾಣಲೆಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ, ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, 4ರಿಂದ 5 ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ನೀವು ಬೇಕಾದರೆ ಬ್ಯಾಡಗಿ ಮೆಣಸಿನ ಬದಲು ನಿಮಗೆ ಇಷ್ಟವಾದ ಮೆಣಸು ಅಥವಾ ಈ ಮೆಣಸಿನ ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡಿಕೊಳ್ಳಬಹುದು. 1 ಹಿಡಿ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸಿಕೊಂಡಿದ್ದೇನೆ. ಇದರಿಂದ ಈ ಹುಳಿಯ ಘಮ ಹೆಚ್ಚುತ್ತದೆ ಹಾಗೂ ಇದರ ಪೌಷ್ಟಿಕಾಂಶವೂ ಸಹ ಹೆಚ್ಚಾಗುತ್ತದೆ. ಈ ಎಲ್ಲ ಸಾಮಗ್ರಿಗಳನ್ನು ಚೆನ್ನಾಗಿ ಪರಿಮಳ ಬರುವ ತನಕ ಹುರಿದುಕೊಳ್ಳಬೇಕು. ಒಂದು ಮಿಕ್ಸಿ ಜಾರಿನಲ್ಲಿ 3/4 ಕಪ್ ಆಗುವಷ್ಟು ತೆಂಗಿನ ತುರಿ, ಹಾಗೆಯೇ ಹುರಿದು ತಣ್ಣಗಾದ ಮಸಾಲೆಯ ಮಿಶ್ರಣವನ್ನು ಸೇರಿಸಿಕೊಂಡು ಸ್ವಲ್ಪವೇ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿಕೊಳ್ಳೋಣ. ಈ ಮಸಾಲೆಯ ಪೇಸ್ಟ್ ಈಗ ರೆಡಿಯಾಗಿದೆ. ಜೊತೆಗೆ ನಾವು ಬೇಯಲು ಇಟ್ಟ ಬೇಳೆಯೂ ಸಹ ಬೆಂದಿದೆ. ರುಬ್ಬಿದ ಮಸಾಲೆ ಮಿಶ್ರಣವನ್ನು ಈಗ ಈ ಬೆಂದ ಅವರೆಕಾಳಿನ ಮತ್ತು ಬೇಳೆಯ ಮಿಶ್ರಣಕ್ಕೆ ಸೇರಿಸಿಕೊಳ್ಳೋಣ. ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1-2 ಕುದಿ ಬರುವ ತನಕ ಕುದಿಸಬೇಕು. ಈಗ ಬೇಕಾದರೆ ನೀವು ಸ್ವಲ್ಪ ಉಪ್ಪಿನ ಪ್ರಮಾಣವನ್ನು ಸರಿತೂಗಿಸಿಕೊಳ್ಳಬಹುದು. ಹಾಗೆ ಚೆನ್ನಾಗಿ ಕುದಿಸಬೇಕು.
ಕುದ್ದ ನಂತರ ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯ ಜೊತೆಗೆ ಒಂದು 8ರಿಂದ 10 ಬೆಳ್ಳುಳ್ಳಿಯ ಎಸಳುಗಳನ್ನು ಚೆನ್ನಾಗಿ ಹುರಿದು ಪರಿಮಳ ಬರುವ ತನಕ, ಹಾಗೆಯೇ ಅದರ ಬಣ್ಣ ಬದಲಾಗುವ ತನಕ ಹುರಿದು ನೀವು ಆ ಸಾಂಬಾರ್ ಅಥವಾ ಹುಳಿಗೆ ಸೇರಿಸಿಕೊಳ್ಳಬೇಕು. ಇದರಿಂದಾಗಿ ಅವರೆಕಾಳಿನ ವಾಯುವು ಸಹ ಒಡೆಯುತ್ತದೆ, ಜೊತೆಗೆ ರುಚಿಕರವಾಗಿಯೂ ಹಾಗೆಯೇ ಫ್ಲೇವರ್ಫುಲ್ ಆಗಿಯೂ ಇರುತ್ತದೆ. ರುಚಿಕರವಾದ ಬ್ರಾಹ್ಮಣರ ಶೈಲಿಯ ಸಾತ್ವಿಕ avarekalu huli ರೆಡಿಯಾಗಿದೆ. ಈ ಹುಳಿಯು ನಿಮಗೆ ಅನ್ನದ ಜೊತೆಯಾಗಲಿ ಅಥವಾ ಮುದ್ದೆಯ ಜೊತೆಯಲ್ಲಿ ಆಗಲಿ ಇಲ್ಲ ದೋಸೆಯ ಜೊತೆಯಾಗಲಿಯೂ ಸಹ ನೀವು ಸವಿಯಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮಾತ್ರ ಮರೆಯಬೇಡಿ. ಇನ್ನೊಂದು ರುಚಿಕರ ಹಾಗೂ ಆರೋಗ್ಯಕರ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.